ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ನೀತಿ ಅನುಸರಿಸುತ್ತಿದೆ ಎಂದು ಆರೋಪಿಸಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜಿಲ್ಲಾ ರೈತ ಮೋರ್ಚಾ ವತಿಯಿಂದ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಯಿತು. ನಗರದ ಜಿಲ್ಲಾಡಳಿತ ಭವನದ ಎದುರು ಜಮಾಯಿಸಿದ ಪ್ರತಿಭಟನಾಕಾರರು ಕಾಂಗ್ರೆಸ್ ಆಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯದ ಅಭಿವೃದ್ಧಿ ಮರೆತು ಕುರ್ಚಿಗಾಗಿ ಕಿತ್ತಾಡುತ್ತಿರುವ ಸಿಎಂ ವಿರುದ್ಧ ಕಿಡಿಕಾರಿದರು. ರಾಜೀನಾಮೆ ನೀಡಿ ಚುನಾವಣೆ ಎದುರಿಸುವಂತೆ ಆಗ್ರಹಿಸಿದರು.
ತೊಲಗಲಿ ತೊಲಗಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಯೋಗ್ಯ ರಸ್ತೆಯನ್ನು ನಿರ್ಮಾಣ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟಾಚಾರದಲ್ಲಿ ತೊಲಗುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ವೇಳೆ ಮಾತನಾಡಿದ ಮಾಜಿ ಸ್ಪೀಕರ್ ಮತ್ತು ವಿರಾಜಪೇಟೆ ಕ್ಷೇತ್ರದ ಮಾಜಿ ಶಾಸಕರಾದ ಕೆಜಿ ಬೋಪಯ್ಯ, ರಾಜ್ಯದಲ್ಲಿ ಸರ್ಕಾರ ಅಸ್ತಿತ್ವದಲ್ಲಿ ಇದೆಯಾ ಎಂಬ ಅನುಮಾನ ಜನಸಾಮಾನ್ಯರನ್ನ ಕಾಡ್ತಿದೆ. ಕೊಡಗಿನ ಯಾವುದೇ ರಸ್ತೆಯೂ ಓಡಾಡಲು ಸಾಧ್ಯವಿಲ್ಲದಂತಿದೆ. ಜಿಲ್ಲೆಯಲ್ಲಿ ಕಣ್ಣಿಗೆ ಕಾಣುವ ಅಭಿವೃದ್ಧಿ ಕೆಲಸಗಳೇನು ನಡೆದಿದೆ, ಕಾಡಾನೆ ಮಾನವ ಸಂಘರ್ಷ ತಡೆಗೆ ಕೈಗೊಂಡ ಕ್ರಮಗಳೇನು ಎಂಬುದನ್ನು ಶಾಸಕರು ತಿಳಿಸಬೇಕೆಂದು ಒತ್ತಾಯಿಸಿದರು. ಇದು ಎಡಬಿಡಂಗಿ ಸರ್ಕಾರವಾಗಿದ್ದು, ಯಾವುದೇ ವಿಚಾರದ ಬಗ್ಗೆಯೂ ಸಾಧಕ ಬಾಧಕಗಳನ್ನು ತಿಳಿದುಕೊಳ್ಳದೆ ಆದೇಶ ಹೊರಡಿಸುವುದೇ ಅರಣ್ಯ ಮಂತ್ರಿಗಳ ಕೆಲಸವಾಗಿದೆ ಎಂದು ಹರಿಹಾಯ್ದರು.
ಅಷ್ಟೇ, ಯಾವ ಕಾಲದಲ್ಲೂ ಹಕ್ಕುಪತ್ರ ಎಲ್ಲ ಕೊಟ್ಟಿದೆ. ಇದು ಕೇವಲ ಸಿ ಎನ್ ಡಿ ಸಮಸ್ಯೆ ಇರುವಂತದ್ದು ಕೇವಲ ಸೋಮವಾರಪೇಟೆಗೆ ಮಾತ್ರ ಅಲ್ಲ, ಇವತ್ತು ಎಲ್ಲ ಭಾಗದಲ್ಲಿ ಏನು ನಮ್ಮ ಮಲೆನಾಡು ಭಾಗದ ಘಟ್ಟ ಪ್ರದೇಶ ಅಂತಿದೆ, ಅದು ಸೋಮವಾರಪೇಟೆ ಇರ್ಬೋದು, ಮಡಿಕೇರಿ ತಾಲೂಕು ಇರ್ಬೋದು, ಪಾರ್ಟ್ ಆಫ್ ವಿರಾಜಪೇಟೆ ಇರ್ಬೋದು, ಎಲ್ಲ ಕಡೆ ಈ ಸಮಸ್ಯೆಗಳು ಇದೆ. ಆದರೂ ಕಣ್ಣು ಮುಚ್ಚಿ ಏನಿಲ್ಲ. ಆ ಈಶ್ವರ್ ಖಂಡ್ರೆ ಬಹುಶಃ ಅವ್ರ ಬಗ್ಗೆ ಏನ್ ಹೇಳೋದು ಅಂತ ಗೊತ್ತಾಗ್ತಿಲ್ಲ. ಒಂದು ದಮ್ಮ ಅಧಿಕಾರಿಗಳು ಹೇಳ್ದಾಗೆ ಸುತ್ತೋಲೆ ಹೊರಡಿಸೋದೇ ಕೆಲಸ. ಅದರ ಸಾಧಕ ಬಾಧಕ ಏನೂ ನೋಡೋದಿಲ್ಲ. ಓ ಸರ್ಕ್ಯುಲರ್ ಮಿನಿಸ್ಟ್ರ ನನಗೆ ಅರ್ಥ ಆಗ್ತಾ ಇಲ್ಲ. ಕಾಡು ಮಿನಿಸ್ಟರ್ ಆಗಿದ್ರು ಕಾಡಲ್ಲಿ ಆಗಿದ್ರು. ಒಂದು ಕಡೆ ಕಾಡು ಪ್ರಾಣಿಗಳ ಹಾವಳಿ, ಆನೆ ಮಾನವ ಸಂಘರ್ಷ, ಇನ್ನೊಂದು ಕಡೆ ಹುಲಿ ಕಾಟ. ನಾನು ಹಿಂದೆ ಸಿದ್ದರಾಮಯ್ಯ ಇದ್ದಾಗಲೂ ಇದೇ ಹಾವಳಿ. ಅವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ, ಮತ್ತೆ ಒಂದು ಎರಡು ವರ್ಷ ಸಮ್ಮಿಶ್ರ ಸರ್ಕಾರ, ಇದೇ ಹಾವಳಿ. ಎಲ್ಲಿ ಹೋದ್ರು ಹುಲಿಗಳ ಕಾಟ. ಎಷ್ಟು ದಿನಕ್ಕೆ ಒಂಥರ ಕ್ರಿಕೆಟ್ ಕಾಮೆಂಟ್ರಿ ಸ್ಕೋರ್ ಎಷ್ಟಾಯ್ತು ಅಂತ ಹೇಳಿದಾಗೆ ಎಷ್ಟು ಜನ ಸತ್ರು, ಎಷ್ಟು ಜನರ ಆ ಜಾನುವಾರುಗಳನ್ನ ಇವತ್ತು ಹಿಡಿದ್ರು ಅಂತ ಹೇಳುವಂಥದ್ದು. ನಾನು ಅದಕ್ಕೆ ಹೇಳಿದೆ, ಒಂದೋ ರಕ್ಷಣೆ ಮಾಡಿ, ಇಲ್ಲದೆ ಹೋದ್ರೆ ಕೊಡಗಿನಲ್ಲಿ ಒಂದು ಪದ್ಧತಿ ಇದೆ, ನಮಗೆಲ್ಲ ನರಿಮಂಗಲ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡಿ ಅಂತ ನೇರವಾಗಿ ವಿಧಾನಸಭೆಯಲ್ಲಿ ಕೇಳಿದೆ. ಅವರಿಗೆ ನರಿಮಂಗಲ ಅಂದ್ರೆ ಅರ್ಥನೂ ಆಗಿಲ್ಲ. ಅಷ್ಟೊತ್ತಿಗೆ ಏನು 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 ಅಂತ ಎಲ್ಲವನ್ನು ಕೇಳಿದ್ರು. ಅದು ಅಷ್ಟೊತ್ತಿಗೆ ಯಾರು ಗೊತ್ತಾಯ್ತು, ಕಾನೂನು ಕೈಗೆ ತೆಗೆದುಕೊಳ್ಳಿ, ಇನ್ನೇನ್ ಮಾಡ್ಬೇಕು ನಾನು?
ಏನ್ ಮಾಡ್ಬೇಕಾಗುತ್ತೆ, ಏನು ಪರಿಹಾರ ತೆಗೆದುಕೊಂಡಿದ್ರಿ? ನಮ್ಮ ಸರ್ಕಾರ ಇದ್ದಾಗ ನಾವೊಂದು ಹೊಸ ಯೋಜನೆಯನ್ನ ಆನೆಗಳು ಊರಿನೊಳಗೆ ಪ್ರವೇಶ ಮಾಡೋದನ್ನ ತಡಿಲಿಕ್ಕೆ ಇವತ್ತು ರೈಲ್ವೆ ಬ್ಯಾರಿಕೇಡ್ ಇದೆ, ಅದನ್ನ ಅಳವಡಿಸುವಂತ ಕೆಲಸವನ್ನ ಮಾಡ್ತಾ ಬಂದಿದ್ದು. ಬಹುಶಃ ನಾಗರಹೊಳೆ ಭಾಗದಲ್ಲಿ ಪಾರ್ಟ್ ಆಫ್ ಸೋಮವಾರಪೇಟೆ ಎದುರು ಪ್ರಾರಂಭ ಮಾಡಿದ್ದು. ನಾವು ಪ್ರಾರಂಭ ಮಾಡಿದಲ್ಲಿಂದ ಈ ಎರಡೂವರೆ ವರ್ಷದಲ್ಲಿ ಎಷ್ಟು ಕಡೆ ನೀವು ರೈಲ್ವೆ ಬ್ಯಾರಿಕೇಡ್ ಅಥವಾ ರೈಲ್ವೆ ಕಂಬಿಗಳನ್ನು ಉಪಯೋಗಿಸಿ ಫೆನ್ಸ್ ಮಾಡಿದ್ದೀರಿ ಹೇಳಿ ಜನರ ಮುಂದೆ. ಆನೆ ಮಾನವ ಸಂಘರ್ಷ ತಡಿಲಿಕ್ಕೆ ಏನು ಕಾರ್ಯಕ್ರಮ ಹಾಕೊಂಡಿದ್ದೀರಿ? ನಮ್ಮ ಕೊನೆ.
ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಮಾತನಾಡಿ, ಮುಖ್ಯಮಂತ್ರಿಗಳು ನಾಟಿಕೋಳಿ ಊಟ, ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡುವುದನ್ನು ನಿಲ್ಲಿಸಿ ರಾಜ್ಯದ ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಕುರ್ಚಿಗಾಗಿ ಸಮುದಾಯಗಳನ್ನು ಒಡೆಯುತ್ತಿದ್ದಾರೆ. ಕೊಡಗಿನ ರಸ್ತೆಗಳ ಮರುಡಾಂಬರೀಕರಣವೇ ನಡೆದಿಲ್ಲ. ಸರ್ಕಾರ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿ ಮುಂದಿನ ಚುನಾವಣೆ ಎದುರಿಸಲಿ ಎಂದು ವಾಗ್ದಾಳಿ ನಡೆಸಿದರು.
ಇವತ್ತು ನಿರಂತರವಾಗಿ ಅದರ ಜೊತೆಗೆ ಹೇಳಿದ್ರು, ರೈತರ ಏನು ರೈತ ಸನ್ಮಾನ ನಿಧಿಗೆ ಕೇಂದ್ರ ಸರ್ಕಾರದಿಂದ ಆರು ಸಾವಿರ ಬಂದ್ರೆ ನಾಲ್ಕು ಸಾವಿರ ರಾಜ್ಯ ಸರ್ಕಾರ ಕೊಡ್ತಿದೆ, ಅದನ್ನು ನಿಲ್ಲಿಸುವ ವ್ಯವಸ್ಥೆ ಮಾಡಿದ್ರು. ಅದರ ಜೊತೆಗೆ ವಿದ್ಯಾರ್ಥಿ ವೇತನವನ್ನು ಕೊಡುವಂಥದ್ದು ಕೂಡ ನಿಲ್ಲಿಸುವಂತ ವ್ಯವಸ್ಥೆ ಮಾಡಿದ್ರು. ಇದೊಂದು ರೈತ ವಿರೋಧಿ ಸರ್ಕಾರ. ಅದಕ್ಕೋಸ್ಕರವಾಗಿ ನಾವು ರೈತರಿಗೆ ಇದನ್ನ ತಿಳುವಳಿಕೆ ಕೊಡಬೇಕು. ಮತ್ತು ಇವರ ಏನು ನಾಟಿ ಕೋಳಿ ಊಟ, ಬ್ರೇಕ್ಫಾಸ್ಟ್ ಊಟನ ಮಾಡೋದನ್ನು ನಿಲ್ಲಿಸಿ ಇವರು ಜನರ ಸಂಕಷ್ಟಕ್ಕೆ ಸ್ಪಂದನೆ ಮಾಡುವಂತ ಕೆಲಸ ಮಾಡಬೇಕಾಗ್ತದೆ. ಯಾಕೆಂತಂದ್ರೆ ಇವರ ಕುರ್ಚಿಗೋಸ್ಕರವಾಗಿ ಇವತ್ತು ಜನಾಂಗ ಜನಾಂಗದಲ್ಲಿ ಹೊಡೆದಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಒಂದು ಕಡೆಯಿಂದ ಒಕ್ಕಲಿಗರು ಅಂತೇಳಿ, ಇನ್ನೊಂದು ಕಡೆಯಿಂದ ಕುರುಬ ಜನಾಂಗದವರು ಅಂತೇಳಿ ಇವತ್ತು ಹೊಡೆಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಗಂಡ ಹೆಂಡತಿ ಗಲಾಟೆಯಲ್ಲಿ ಕೂಸು ಬಡವಾಯಿತು ಅಂತ ಹೇಳುವ ರೀತಿಯಲ್ಲಿ ಇವತ್ತು ಕರ್ನಾಟಕದ ಏಳು ಕೋಟಿ ಜನ ಬಹಳ ನಿರ್ಗತರಾಗಿ ಯಾವುದೇ ಡೆವಲಪ್ಮೆಂಟ್ಸ್ ಅನ್ನು ಕಾಣದೆ ಕಾಣ್ತಾ ಇದ್ದೇವೆ. ತಾವು ರಸ್ತೆಯನ್ನು ಕೂಡ ಕೊಡಗಿನಲ್ಲಿ ನೋಡ್ಬೋದು. ಮರು ಡಾಮರೀಕರಣ ಇವತ್ತಿನವರೆಗೆ ಒಂದು ಕಿಲೋಮೀಟರ್ ಆಗ್ಲಿಲ್ಲ. ಕಳೆದ ಎರಡೂವರೆ ಮೂರು ವರ್ಷದಿಂದ ಎಲ್ಲ ಒಂದು ಕಿಲೋಮೀಟರ್ಗೆ ಅರವತ್ತೆರಡು ಸಾವಿರ ರೂಪಾಯಿ ಮೇಂಟೆನೆನ್ಸ್ ಗ್ರಾಂಟ್ ಇದೆ. ಅದು ಎಲ್ಲಿ ಖರ್ಚು ಮಾಡಿದ್ದಾರೆ ಅಂತ ನಾವು ಕೇಳಬೇಕಾಗ್ತದೆ. ಈ ವರ್ಷ ಏನೋ ಗುಂಡಿ ಮುಚ್ಚುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಗುಂಡಿ ಮುಚ್ಚೋದ್ರಲ್ಲಿ ಕೂಡ ಅರ್ಧ ಗುಂಡಿ ಮುಚ್ಚಿದ್ದಾರೆ, ಅರ್ಧ ಗುಂಡಿ ಬಿಡುವಂತ ವ್ಯವಸ್ಥೆ ಮಾಡಿದ್ದಾರೆ. ಇದನ್ನು ತೀವ್ರವಾಗಿ ನಾವು ಖಂಡಿಸ್ತೇವೆ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಆ ದೃಷ್ಟಿಯಿಂದ ಈ ಸರ್ಕಾರಕ್ಕೆ ನೈತಿಕ ಹೊಣೆ ಹೊತ್ತು ಎರಡು ಜನ ರಾಜೀನಾಮೆಯನ್ನು ಕೊಟ್ಟು ಮುಂದಿನ ಸರ್ಕಾರಕ್ಕೆ ಅವರು ಬ.
ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ ಮಾತನಾಡಿ, ರಾಜ್ಯ ಸರ್ಕಾರಕ್ಕೆ ರೈತರ ಬಗ್ಗೆ ಕಾಳಜಿ ಇಲ್ಲ. ಅಧಿಕಾರ ಉಳಿಸಿಕೊಳ್ಳಲು ಶಾಸಕರನ್ನು ಒಲಿಸಿಕೊಳ್ಳುವ ಕಾರ್ಯದಲ್ಲೇ ಸಿಎಂ ಕಾಲ ಕಳೆಯುತ್ತಿದ್ದಾರೆ. ಕೊಡಗಿನ ಪರವಾಗಿ ಸರ್ಕಾರದ ವಿರುದ್ಧ ಧ್ವನಿ ಎತ್ತಲು ಜಿಲ್ಲೆಯ ಶಾಸಕರಿಗೆ ತಾಕತ್ತಿಲ್ಲ ಎಂದು ಲೇವಡಿ ಮಾಡಿದ್ರು. ಸರ್ಕಾರ ರಾಜೀನಾಮೆ ನೀಡಲಿ ಅಥವಾ ಕೂಡಲೇ ರೈತರಿಗೆ ಬೆಳೆಹಾನಿ ಪರಿಹಾರ ನೀಡಲಿ ಎಂದು ಆಗ್ರಹಿಸಿದರು.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ದಿನ ಒಂದ್ ದಿವಸ ಅವ್ರ ಮನೆಯಲ್ಲಿ, ಒಂದ್ ದಿವಸ ಇವ್ರ ಮನೆಯಲ್ಲಿ ಉಪಹಾರ ಅಂತ ಹೇಳ್ಕೊಂಡು ಅದಕ್ಕೆ ಅದು ಒಬ್ರು ಮಧ್ಯಸ್ಥಿಕೆ ವಹಿಸೋದ್ರೆ ನಮ್ಮ ಶಾಸಕರು ಬಿಸಿ ಆಗ್ಬಿಟ್ಟಿದ್ದಾರೆ ಇವತ್ತು. ಅದರಿಂದ ನಾವು ಕೇಳ್ಕೊಳ್ಳುವಂಥದ್ದು, ನೀವು ರೈತರ ಪರ ಬರಬೇಕು. ಬೇರೆ ಯಾವುದೇ ಲಾಸ್ ಆದ್ರೆ ಏನೋ ಒಂದು ಮತ್ತೆ ಸರಿ ಮಾಡ್ಕೊಳ್ಬೋದು. ಆದ್ರೆ ರೈತ ಒಂದು ವರ್ಷಕ್ಕೆ ಒಂದೇ ಬೆಳೆ ಬೆಳೆಯೋದು. ಒಂದ್ಸಲ ಒಂದು ಬೆಳೆ ಹಾಳಾಯ್ತಂದ್ರೆ ಇಡೀ ವರ್ಷ ಒಂದು ಹೋಯ್ತು. ಅವನ ಮುಂದೆ ಅವನ ಸಂಸಾರ, ಮಕ್ಕಳು ಎಲ್ಲವನ್ನ ಜೀವನ ಸಾಗಿಸೋದು ಕಷ್ಟ ಆಗ್ತದೆ. ಈ ದೃಷ್ಟಿಯಿಂದ ಈ ಕೂಡಲೇ ರೈತರ ನೆರವಿಗೆ ಬರಬೇಕು. ಈಗ ರಾಜ್ಯ ಸರ್ಕಾರ ಕೆಲವು ಜಿಲ್ಲೆಗಳಿಗೆ ಮಾತ್ರ ಸೀಮಿತವಾಗಿ ಕೆಲವು ಇದನ್ನು ಪರಿಹಾರನ ಘೋಷಣೆ ಮಾಡಿದ್ದಾರೆ. ಆಗ ಕೊಡಗು ಜಿಲ್ಲೆ ಯಾಕೆ ಇದರಲ್ಲಿ ಸೇರಲಿಲ್ಲ? ಇಲ್ಲಿಯ ಶಾಸಕರ ವಿಫಲತೆಯ ಇದನ್ನು ನಾವು ಪ್ರಶ್ನೆಯನ್ನು ಮಾಡ್ತಾ ಇದ್ದೇವೆ. ಈ ಶಾಸಕರುಗಳಿಗೆ ಗೊತ್ತಿಲ್ವಾ ಇಲ್ಲಿ? ಆಗ ಅವರು ನೇರವಾಗಿ ಹೇಳಿ, ಇಲ್ಲಿ ನೇರವಾಗಿ ಕೊಡಗು ಜಿಲ್ಲೆಯಲ್ಲಿ ನಷ್ಟ ಆಗ್ಲಿಲ್ಲ, ನಾವು ನೋಡಿದ್ದೇವೆ ಅಂತೇಳಿ. ಇಲ್ಲಿ ಬಂದ್ರೆ ಇಲ್ಲಿ ಹೋರಾಟಗಾರರ ಜೊತೆ ಕೂತ್ಕೊಂಡು ಅವರೇ ಹೋರಾಟ ಮಾಡೋದು. ಅಲ್ಲಿ ಹೋದ್ರೆ ಬಾಯಿ ಮುಚ್ಚಿಕೊಂಡು ಯಾವುದೇ ಸರ್ಕಾರದ ವಿರುದ್ಧ ಅವರಿಗೆ ಧ್ವನಿ ಎತ್ತಲಿಕ್ಕೆ ಅವರಿಗೆ ತಾಕತ್ತಿಲ್ಲ. ಈ ತರ ಪರಿಸ್ಥಿತಿ ಕೊಡಗು ಜಿಲ್ಲೆಯಲ್ಲಿದೆ. ಅದರಿಂದ ನಾವು ಅನೇಕ ಇದ್ರ ಜೊತೆಗೆ ಮತ್ತೊಂದು ಸಿ ಮತ್ತು ಡಿ ಲ್ಯಾಂಡ್ನ ಒಂದು ಸಮಸ್ಯೆ, ಇದನ್ನು ಸಹ ಅವರು ಒಂದು ರೀತಿಯಲ್ಲಿ ಏನಂದ್ರೆ ಇಲ್ಲಿ ಜನರನ್ನ ಒಟ್ಟು ಸೇರಿಸಿ ಎಲ್ಲ ರಾಜಕೀಯ ರಹಿತವಾಗಿ ಈಗ ಹೋರಾಟ ಮಾಡುವ ಅಂತ ಹೇಳುವಂತ ಒಂದು ಜನರನ್ನ ಸುಮ್ಮನೆ ಕೂರಿಸ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ತಾರೆ. ಆದ್ರೆ ಇದನ್ನ ಮಾಡ್ಬೇಕಾಗಿದೆ ಅಲ್ಲಿ ವಿಧಾನಸಭೆಯಲ್ಲಿ ಅಲ್ಲಿ ಒಂದು ಇದಕ್ಕೆ ಒಂದು ನಿರ್ಣಯ ತಗೊಂಡು ಅದ್ರ ಮುಖಾಂತರ ಹೋರಾಟ ಮಾಡಿ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಇದಕ್ಕೆ ಪರಿಹಾರಕ್ಕೆ ಒತ್ತಾಯ ಮಾಡಬೇಕು. ಈ ಕೆಲಸವನ್ನು ಮಾಡ್ಬೇಕು ಅಂತೇಳಿ ಕೇಳ್ತೇವೆ. ಇದಲ್ಲದೆ ಅನೇಕ ಬೇರೆ ಬೇರೆ ರೈತರಲ್ಲಿ ಈಗ ಕೊಡಗಿನಲ್ಲಿ ಕಾಡು ಪ್ರಾಣಿಗಳ ಹಾವಳಿ, ಎಲ್ಲ ಭಾಗದಲ್ಲಿಯೂ ಕಾಡು ಪ್ರಾಣಿಗಳಿಂದ ವಿಪರೀತ ತೊಂದರೆ ಆಗ್ತಾ ಇದೆ, ಮಾನವಹಾನಿ ಆಗ್-, ಪ್ರಾಣಹಾನಿ ಆಗ್ತಾ ಇದೆ. ಆದ್ರೂ ಸಹ ಇದಕ್ಕೆ ಸೂಕ್ತ ಶಾಶ್ವತ ಪರಿಹಾರ ಇಲ್ಲ. ಯಾರೋ ಒಬ್ಬ ಸತ್ರೆ ಅವರಿಗೆ ಒಂದಿಷ್ಟು ಪರಿಹಾರ ಕೊಟ್ಟರೆ ಸರ್ಕಾರದ ಕೆಲಸ ಮುಗೀತು ಅಂತ ಹೇಳೋ ರೀತಿಯಲ್ಲಿ ಒಂದು ರೀತಿಯ ಇದನ್ನ ಅತಿ ಅತ್ಯಂತ ಒಂದು ಆ, ಕ-, ಗಂಭೀರವಾಗಿ ತಗೊಂಡಾಗಿ ಸರ್ಕಾರ ಕಾಣ್ತಾ ಇಲ್ಲ. ಇದನ್ನು ವಿರೋ-, ಇದನ್ನು ವಿರೋಧಿಸಿ ಈ ಮ-, ಕಾಡು ಪ್ರಾಣಿಗಳ ಒಂದು ಹಾನಿಗೆ ಶಾಶ್ವತ ಪರಿಹಾರ ಆಗಬೇಕು. ಅವರಿಗೂ ಸಹ ಅವರು ಕಾಡು, ಕಾಡಿನಿಂದ ಫಾರೆಸ್ಟ್ನಿಂದ ಹೊರಗೆ.
ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಅಮುಣಿಚಂಡ ರಂಜಿ ಪೂಣಚ್ಚ ಮಾತನಾಡಿ, ಕೊಡಗಿನ ರೈತರು ಕಾಡು ಪ್ರಾಣಿಗಳ ಹಾವಳಿಯಿಂದ ಪ್ರಾಣ ಕಳೆದುಕೊಂಡರೂ, ಬೆಳೆಹಾನಿ ಉಂಟಾಗಿದ್ದರೂ ಸರ್ಕಾರ ಶಾಶ್ವತ ಪರಿಹಾರ ಕ್ರಮ ಕೈಗೊಳ್ಳದೆ ರೈತರು ಮತ್ತು ಅಮಾಯಕ ಜನರನ್ನು ವಂಚಿಸುತ್ತಿದೆ ಎಂದು ಅಸಮಾಧಾನ ಹೊರಹಾಕಿದರು.
ರಷ್ಟು ಅಡಿಕೆ ಎಂಬತ್ತರಿಂದ ಎಂಬತ್ತರಷ್ಟು ನಷ್ಟ ಉಂಟಾಗಿದೆ. ಈ ಕ್ಷೇತ್ರದ ಮಾನ್ಯ ಶಾಸಕರುಗಳು ಅಧಿಕಾರಿಗಳಿಂದ ಸಮೀಕ್ಷೆ ನಡೆಸಿ ಸ ನಡೆಸಿ ಸರ್ಕಾರ ವತಿಯಿಂದ ರೈತರಿಗೆ ಪರಿಹಾರ ಘೋಷಣೆ ಮಾಡುವ ಅವಕಾಶವಿತ್ತು. ಆದರೆ ರೈತ ಬೆಳೆಗಾರರ ಪರಿಹಾರವನ್ನು ಘೋಷಣೆ ಮಾಡದೆ ನಿರ್ಲಕ್ಷ್ಯವನ್ನು ತೋರಿರುತ್ತಾರೆ. ಕೊಡಗಿನಲ್ಲಿ ಒಂದು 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 ಪಾಯಿಂಟ್ ಎರಡು ಲಕ್ಷ ಹೆಕ್ಟೇರ್ಲ್ಲಿ ಕಾಫಿ ಉಪಬೆಳೆಯಾದ ಅಡಿಕೆ, ಒಳ್ಳೆಮೆಣಸು ಬೆಳೆಯಲಾಗುತ್ತಿದೆ. ಈ ಭಾಗದಲ್ಲಿ ಬಹುತೇಕ ಸಣ್ಣ ಇಳುವ ಹಿಡುವಳಿದಾರರು ರೈತರ ಬೆಳೆಗಾರರ ಸಮಸ್ಯೆ ಸಮಸ್ಯೆಗಳು ರೈತರ ಶಾಸಕರ ಗಮನಕ್ಕೆ ಬಂದಿರುವುದಿಲ್ಲ. ಒಂದೆಡೆ ಆನೆ ಮಾನವ ಸಂಘರ್ಷ, ಮತ್ತೊಂದೆಡೆ ಹುಲಿ ಜಾನುವಾರುಗಳ ಮೇಲೆ ಹುಲಿ ದಾಳಿ, ಸಿ ಎನ್ ಡಿ ಸಮಸ್ಯೆ ಸಮಸ್ಯೆ ಬೆಳೆಗಾರರು ಹಂತಕ್ಕೆ ಒಳಗಾಗಿದ್ದಾರೆ. ಮಾನ್ಯ ಶಾಸಕರು ರಾಜಕೀಯ ದ್ವೇಷದ ಪರಿಮಿತಿಯಿಂದ ಹೊರಬಂದು ಮುಖ್ಯಮಂತ್ರಿಗಳಿಗೆ ಉತ್ತಮ ಸಲಹೆ ನೀಡುವ ಮೂಲಕ ರೈತರ ಜ್ವಲಂತ ಸಮಸ್ಯೆಗೆ ಮತ್ತು ಬೆಳೆ ನಷ್ಟ ಪರಿಹಾರವನ್ನು ಬಿಡುಗಡೆ ಮಾಡುವಂತೆ ತಮಗಳನ್ನು ಆಗ್ರಹಿಸುತ್ತಾ, ಕೊಡಗು ಜಿಲ್ಲೆಯಲ್ಲಿ ಇನ್ನೂರ ಎಂಬತ್ತೊಂದು ಕಂದಾಯ ಗ್ರಾಮಗಳು ಸೇರಿ ಐನೂರ ಇಪ್ಪತ್ತೈದು ಗ್ರಾ ಹಳ್ಳಿಗಳಿವೆ. ಕಂದಾಯ ಗ್ರಾಮಗಳ ಹೊಸತನ ತರುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಸಾವಿರ ಕೋಟಿ ಅನುದಾನ ನೀಡುವುದಾಗಿ ಭರವಸೆ ನೀಡಿದರು. ಈ ಬಗ್ಗೆ ಶಾಸಕರು ಕೊಡಗಿನ ಜನತೆಗೆ ಉತ್ತರ ನೀಡಬೇಕಾಗಿದೆ.
ಪ್ರತಿಭಟನೆಯಲ್ಲಿ ಪಕ್ಷದ ಮುಖಂಡರಾದ ರವಿ ಕುಶಾಲಪ್ಪ, ರಾಬಿನ್ ದೇವಯ್ಯ, ಮಹೇಶ್ ಜೈನಿ, ತಳೂರು ಕಿಶೋರ್, ಅರುಣ್ ಕುಮಾರ್, ಅನಿತಾ ಪೂವಯ್ಯ, ನಾಗೇಶ್ ಕುಂದಲ್ಪಾಡಿ, ಹರಪಳ್ಳಿ ರವೀಂದ್ರ, ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾದ ಜಗದೀಶ್, ಶರತ್ ಸೇರಿದಂತೆ ಪಕ್ಷದ ಪ್ರಮುಖರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು.